ಅವರೇ, ಹಿರಿಯರು ಮತ್ತು ಮತ್ತೋರ್ವ ಯುವಕರು ತಮ್ಮ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸೋದರಾಗಿರ್ತಕ್ಕಂಥ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಕೌಶಲ ಅಭಿವೃದ್ಧಿ ನಿಗಮ ಸಂಗಮೇಶ್ ಅಪ್ಪಾಜಿ ಧಾರವಾಡ ಅವರೇ ಮತ್ತು ಪಂಚಾಯತ್ ವಿಜಯಪುರ ಮತ್ತು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮತ್ತು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಬೆಂಗಳೂರು ರಾಜ್ಯ ಮಟ್ಟದ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಗಳ ಉದ್ಘಾಟನಾ ಸಮಾರಂಭದ ಈ ವೇದಿಕೆ ಮೇಲೆ ಈ ಒಂದು ಮಾನ್ಯ ಸಚಿವರಾಗಿರ್ತಕ್ಕ ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ನಮ್ಮ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು ಹಿರಿಯರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ MB Patil ಸಾಹೇಬ್ರವರು, ಜಿಲ್ಲೆಯಾಗಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿಗಳಾಗಿರ್ತಕ್ಕಂಥವರು, ಈ ಜಿಲ್ಲೆಯಲ್ಲಿ ಒಂದು ಯಾವ ರೀತಿಯಾಗಿ ಜನರನ್ನ ಒಂದು ಬೆಳೆಸಬೇಕು, ಇವತ್ತು ಅವರಿಗೆ ದುಡಿಮೆಯ ಕೆಲಸಗಳನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಭಾರಿ ನೀರಾವರಿ ಸಚಿವರಾದಂಥ ಸಂದರ್ಭದಲ್ಲಿ ಈ ಜಿಲ್ಲೆಯನ್ನು ಹಿಂದೆ 10-12 ವರ್ಷಗಳಿಂದ ನೋಡಿದಾಗ ಯಾವ ರೀತಿ ಇತ್ತು, ಇವತ್ತು ಆ ಜಿಲ್ಲೆ ಅದ್ಭುತವಾಗಿ ಬೆಳೀಲಿಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮ ಹಿರಿಯರು, ನಮ್ಮ ಪಕ್ಷದ ಆಧಾರ ಸ್ತಂಭ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ಅಂಥ ಒಬ್ಬ ಮಹಾನ್ ನಾಯಕರ ಆ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿ ಈ ಜಿಲ್ಲೆಯಲ್ಲಿ ಇವತ್ತು ಒಳ್ಳೆ ಒಳ್ಳೆ ಅಭಿವೃದ್ಧಿಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಅವ್ರನ್ನೂ ಕೂಡ ನಾವು ನೆನೆಸ್ಬೇಕಾಗ್ತದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಈಗ ಅನೇಕ ಕಡೆ ನಾವೀಗಾಗಲೇ 10 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ನಾನು ಅಧ್ಯಕ್ಷನಾದ ನಂತರ ಇದು ರಾಜ್ಯ ಮಟ್ಟಕ್ಕೆ ಮಾತ್ರ ಹೆಚ್ಚು ಸೀಮಿತ ಕೊಡ್ತಕ್ಕಂಥದ್ದಾಗಿತ್ತು. ನಾವು ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದನ್ನು ಪ್ರತಿ ಜಿಲ್ಲೆಗೆ ಒಯ್ಯುವಂಥ ಕೆಲಸ ಮಾಡಿದಾಗ ಅದಕ್ಕೆ ಒಂದು ಹೆಚ್ಚು ಒತ್ತು ಬರ್ತದೆ ಎನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಈಗಾಗಲೇ 10 ಜಿಲ್ಲೆಗಳಲ್ಲಿ ಈ ಪ್ರದರ್ಶನವನ್ನು ಮಾಡಿ ಈಗ ಇನ್ನೂ 4-5 ಜಿಲ್ಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಬಂಧುಗಳೇ, ತಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಖಾದಿ ಉತ್ಪಾದನೆ ಒಂದು ಪ್ರಮುಖ ಇತಿಹಾಸವಿದ್ದಂತೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಮಗೆ ಈ ಚಳವಳಿಗಳಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಹಾಕಿಕೊಟ್ಟಿರ್ತಕ್ಕಂಥ ದಿನ ಏನಿದೆಯಲ್ಲ, ಆ ದಿನದಂದು ಇವತ್ತು ನಾವೇನಾದರೂ ಖಾದಿ ಬಟ್ಟೆಯನ್ನು ಇವತ್ತು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅವರ ಪ್ರೋತ್ಸಾಹದಿಂದ ಇವತ್ತು ಈ ಒಂದು ಖಾದಿಗೆ ಒಂದು ಇದು ಬಂದಿದೆ ಅನ್ನುವಂಥ ದೇಶದಲ್ಲಿ ಇವತ್ತು ರಾಜ್ಯದಲ್ಲಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಈಗ ನಾವು ಸೊಸೈಟಿಗಳ ಮೂಲಕ ಆ ಇಲಾಖೆ ಇವತ್ತು ಈಗ ನಮ್ಮ ಮಹೇಶ್ ಸರ್ ಅವರು ಹೇಳಿದ್ರು, ಈ ಖಾದಿ ಮಂಡಳಿ ಅಂದರೆ ಬರೀ ಹೆಸರಿಗೆ ಮಾತ್ರ ಆಗಬಾರ್ದು. ಇವತ್ತು ಸೊಸೈಟಿಗಳು ಕೂಡ ಅಲ್ಲಿರ್ತಕ್ಕಂಥ ಏನು ತಾಲೂಕಾ ಮಟ್ಟದಲ್ಲಿ ಈ ಒಂದು ಖಾದಿಯನ್ನು ಒಯ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಯಾಕಂತ ಹೇಳಿದ್ರೆ ನಾವು ಜಿಲ್ಲೆಯಲ್ಲಿದ್ದಾಗ ಪ್ರತಿಯೊಬ್ಬರು ತಾಲೂಕು ಮಟ್ಟದಲ್ಲಿ ಪ್ರತಿ ಹಳ್ಳಿಗಳಿಗೆ ಈ ಒಂದು ಸುದ್ದಿಯನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು. ಆದಾಗ ಖಾದಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಖಾದಿಯನ್ನು ಖಾದಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ಇವತ್ತು ಹಿಂದೆ ಇದನ್ನೇ ನಂಬ್ಕೊಂಡು ಬಂದು ಇವತ್ತು ಬದುಕಿರ್ತಕ್ಕಂಥ ಕುಟುಂಬಗಳು ಬಹಳಷ್ಟು ಜನ ಇದ್ದಾರೆ. ಇವತ್ತು ಅದನ್ನು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತು ಖಾದಿ ಮಂಡಳಿ ಇವತ್ತು ಕನಿಷ್ಠ 65 ವರ್ಷಗಳ ಮೇಲ್ಪಟ್ಟು ಇವತ್ತು ಇದು ಒಂದು ಖಾದಿ ಕ್ಷೇತ್ರವಾದ ಹಲವಾರು ರೈತರಿಗೂ ಕೂಡ ಅನುಕೂಲವಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ರೈತ ರೇಷ್ಮೆಗಳನ್ನು ತಯಾರು ಮಾಡ್ತಾರೆ, ಹತ್ತಿಯನ್ನು ಬೆಳಿತೇವೆ. ಇವೆಲ್ಲವೂ ಕೂಡ ನಮಗೆ ಖರೀದಿ ಆಗಬೇಕಾದ್ರೆ ರೈತರಿಗೂ ಕೂಡ ಒಂದು ಒಳ್ಳೆ ಬೆಲೆಗಳನ್ನು ಬರಬೇಕಾದ್ರೆ ಈ ಖಾದಿ ನಾವು ತೊಟ್ಟಾಗ ಮಾತ್ರ ಇವತ್ತು ಆ ರೈತರಿಗೂ ಕೂಡ ಒಂದು ಒಳ್ಳೆ ಬೆಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಖಾದಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ. 175-80ಕ್ಕೂ ಹೆಚ್ಚು ಸೊಸೈಟಿಗಳು ಇದನ್ನು ನಡೆಸ್ತಾ ಇದ್ದಾವೆ. ಇವತ್ತು ಅವರ ಬದುಕನ್ನು ಕೂಡ ನೋಡಿ ತಿಳ್ಕೋಬೇಕಾಗಿದೆ. ಈ ಖಾದಿಯನ್ನ ಇವತ್ತು ನಾವು ಬಿಸಿಲು ನಾಡುಗಳಲ್ಲಿ ಧರಿಸುವುದರಿಂದ ಮನುಷ್ಯರಿಗೆ ತಂಪಾಗಿರ್ತದೆ ಮತ್ತು ಮನುಷ್ಯನ ಉತ್ಸಾಹ ಕೂಡ ಹೆಚ್ಚಾಗಿರ್ತದೆ. ಹಾಗಾಗಿ ಆ ಖಾದಿ ಇವತ್ತು ತಯಾರು ಮಾಡುವಂಥ ಶಕ್ತಿ ಇವತ್ತು ಆ ನೂಲನ್ನು ನುಯ್ಯುವಂಥದ್ದನ್ನು ನೋಡಿದರೆ ನಾವು ಹಿಂದೆ ಯಾವ ರೀತಿಯಾಗಿ ಇವತ್ತು ಅದನ್ನು ಬಟ್ಟೆಯನ್ನು ತಯಾರು ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಈಗ ಈ ಉದ್ಘಾಟನೆ ಆಗಿರ್ತಕ್ಕಂಥ ಒಂದು ಚರಕದ ಮೂಲಕ ನಾವು ನೋಡ್ತಾ ಇದ್ದೇವೆ. ಚರಕ ಆ ಒಂದು ಎಳೆಯನ್ನು ತೆಗೆದು ಒಂದು ಅರಳ ಏನು ರೇಷ್ಮೆಯ ಅರಳಿನಿಂದ ಒಂದು ಗೂಡಿನಿಂದ ಬಂದಿರತಕ್ಕಂಥ ಮೊಟ್ಟೆಯಿಂದ ಅದನ್ನು ಒಂದು ನೀರಿನಲ್ಲಿ ಹಾಕಿ ಇಂಥ ಚರಕಗಳಿಂದ ಹತ್ತಿಯನ್ನು ಅದರಲ್ಲಿ ಹಾಕಿ ಆ ಚರಕಗಳಿಂದ ಆ ನೂಲನ್ನು ತಯಾರು ಮಾಡುವಂಥದ್ದು ಕೂಡ ಮನುಷ್ಯರಿಗೆ ವಿದ್ಯೆ ಇರದೇ ಇದ್ರೂ ಕೂಡ ಅಂಥ ಒಂದು ಶಕ್ತಿ ಇವತ್ತು ತಾಯಂದಿರು ಕೂಡ ಪಡ್ಕೊಂಡಿದ್ದಾರೆ. ಅದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ನಾವು ಯಾವುದೋ ಈಗೇನಾಗಿದೆ, ಎಲ್ಲ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ರೆಡಿಮೇಡ್ಗಳು ಇವತ್ತು ಫೋನ್ ಮಾಡಿದ್ರೆ ಇವತ್ತೆಲ್ಲ ನಮ್ಮ ಮನೆಗೆ ಫುಡ್ಗಳಾಗಿರ್ಬೋದು, ಏನೇ ಇರಲಿ, ಎಲ್ಲ ರೆಡಿಮೇಡ್ ಆಗಿ ಮನೆಗೆ ಬರ್ತವೆ. ನಾವು ಈಗಿನ ಮಕ್ಕಳಿಗೆ ತಿಳಿಸಿ ಹೇಳಬೇಕಾಗಿದೆ. ಯಾಕಂದರೆ ಆ ರೇಷ್ಮೆ ಇದ್ರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ. ಯಾಕಂದರೆ ಅದನ್ನು ತಯಾರು ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಎಲ್ಲವೂ ಕೂಡ ಈಗ ಕಂಪ್ಯೂಟರ್ ಯುಗದಲ್ಲಿ ಫಾಸ್ಟ್ ಆಗಿರ್ತಕ್ಕಂಥ ಮಾಧ್ಯಮಗಳು, ಇವತ್ತು ಮೀಡಿಯಾಗಳು ಎಲ್ಲವೂ ಇದರಿಂದ ಇವತ್ತು ಮಕ್ಕಳಿಗೆ ಏನಾಗಿದೆ ಅಂದರೆ ಇಂದಿನ ಸಂಸ್ಕೃತಿ ಕೂಡ ನಮ್ಮ ರೀತಿಯಲ್ಲೇ ಹಿರಿಯರು ಬದುಕಿದ್ದಾರೆ ಅನ್ನುವಂಥ ಭಾವನೆ ಅವರಲ್ಲಿದೆ. ಅದು ಹೋಗಬೇಕಾಗಿದೆ. ಇಂದಿನ ಅವರು ಬದುಕಬೇಕಾದ್ರೆ ಎಷ್ಟೊಂದು ಕಷ್ಟವನ್ನು ಪಟ್ಟಿದ್ದಾರೆ. ಇವತ್ತು ಸ್ವಾತಂತ್ರ್ಯವನ್ನು ತರಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಜನರು ಇವತ್ತು ಹೋರಾಟಗಾರರು ಮರಣವನ್ನು ಹೊಂದಿದ್ದಾರೆ, ಅವೆಲ್ಲವನ್ನು ಕೂಡ ಇವತ್ತು ನಾವು ತಿಳಿಸಬೇಕಾಗ್ತದೆ. ಅದ್ರ ಜೊತೆಗೆ ಈಗೇನು ಬಹಳಷ್ಟು 2000 ಎಷ್ಟು ಅಧಿಕ ಏನು 175 ಸೊಸೈಟಿಗಳಲ್ಲಿ ಕನಿಷ್ಠ 10,000 ಜನಸಂಖ್ಯೆಗಿಂತ ಹೆಚ್ಚು ಈ ನೂಲುವಂಥ ಕೆಲಸ ಮಾಡ್ತಾರೆ. ಇವತ್ತು ನಾವು ಒಂದೊಂದು ಕಡೆ ಹೋಗಿದ್ದೀವಿ. ಇವತ್ತು ಯಾವುದು ಕೋಲಾರ ಕಡೆ, ಚಿಂತಾಮಣಿ ಕಡೆ ಅಲ್ಲೆಲ್ಲ ಬಹಳಷ್ಟು ಜನ ಈ ವಯಸ್ಸಾದಂಥವ್ರು ಈಗ ಏನು ಮಾಡ್ತಾರೆ, ಸೀರೆಗಳನ್ನು ಇದನ್ನ ನೋಯ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಅವ್ರು ಕೊಡ್ತಕ್ಕಂಥ ಅವರು ಜೀವನವನ್ನು ನಡೆಸಲಿಕ್ಕೆ ಒಂದು ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಈ ಸೀರೆಗಳು ಇವತ್ತು ನೀವು ಬೇರೆ ಪ್ರೈವೇಟ್ಗಳಲ್ಲಿ ಹೋದರೆ ನಿಮಗೆ ಇಲ್ಲಿ 5,000 ರಿಂದ 6,000 ರೂಪಾಯಿಗೆ ಸಿಗ್ತಕ್ಕಂಥದ್ದು ಅಲ್ಲಿ 10,000 ರಿಂದ 15,000 ರೂಪಾಯಿ ಕೊಟ್ಟು ನಾವು ತೆಗೆದುಕೊಳ್ತೀವಿ. ಯಾಕಂತ ಕೇಳಿದ್ರೆ ಆ ಮಳಿಗೆಗಳು ದೊಡ್ಡ ಮಳಿಗೆಗಳಿರ್ತವೆ, ಅದಕ್ಕೆ GST ಕೂಡ ಬಿಡ್ತದೆ. ಈ GSTಯನ್ನು ತೆಗೆದುಕೊಂಡು ಎಲ್ಲವನ್ನು ಸೇರಿ ನಮ್ಮ ಗ್ರಾಹಕರ ಮೇಲೆ ಹಾಕ್ತಾರೆ. ಅದು ಇವತ್ತು ನಮ್ಮ ಖಾದಿ ತಯಾರಿಕೆಯಿಂದ ಇವತ್ತು ಉಳಿತಾಯ ಆಗ್ತಕ್ಕಂಥ ಕೆಲಸ ಆಗ್ತದೆ. ಹೆಚ್ಚು ಹೆಚ್ಚು ಪ್ರದರ್ಶನಗಳು ಕೂಡ ಆಗಬೇಕು, ಜನರಿಗೆ ಮನಸ್ಸಿಗೆ ತಲುಪುವಂತೆ ಆಗಬೇಕು. ಅದಾಗ ಮಾತ್ರ ಇವತ್ತು ಎಲ್ಲೋ ಒಂದು ಏನಾದರೂ ಆದರೂ ಕೂಡ ಭಾಳಷ್ಟು ಜನ ಸೇರ್ತೇವೆ ನಾವು. ಒಂದು ಏನು ಸಣ್ಣ ಗಲಾಟೆ ಆದರೆ ಒಂದು ಸಾವಿರಾರು ಜನ ಸೇರ್ತೇವೆ ಅಲ್ಲಿ. ಆದರೆ ಒಳ್ಳೆ ಕಾರ್ಯಕ್ರಮಗಳಿಗೆ ಹೆಚ್ಚು ಜನ ಸೇರೋದಿಲ್ಲ. ಅದನ್ನು ನಾವು ರೂಢಿ ಮಾಡ್ಕೋಬೇಕಾಗಿದೆ. ಇಂದಿನ ಯುವಕರಿಗೆ ಒಂದು ಒಳ್ಳೆಯ ಹೆಜ್ಜೆಯನ್ನು ಕೊಡುವ ನಿಟ್ಟಿನಲ್ಲಿ ನಾವು ಸಾಗಬೇಕಾಗಿದೆ. ಇವತ್ತು ವಿದ್ಯೆದ ಜೊತೆಗೆ ಹಲವಾರು ನಮ್ಮ ಸಂಸ್ಕೃತಿಗಳನ್ನು ಕೂಡ ಅವ್ರಿಗೆ ತಿಳಿಸಬೇಕಾಗಿದೆ. ಇವತ್ತು ಬರೀ ವಿದ್ಯೆ ಒಂದು ಇದ್ದರೆ ಸಾಲದು, ಈ ಸಂಸ್ಕೃತಿಯನ್ನು ನಾವು ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಮನೆಗಳು, ನಮ್ಮ ರಾಜ್ಯಗಳು, ನಮ್ಮ ಜಿಲ್ಲೆಗಳು ಎಲ್ಲವೂ ಕೂಡ ಸ್ವಚ್ಛವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು
ತುರ್ವಿಹಾಳ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಬಾಲ ವಿಕಾಸ್ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಬಾಲ ವಿಕಾಸ್ ಅಕಾಡೆಮಿ ಧಾರವಾಡ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಬಿ ಪಾಟೀಲ್ ಸೇಗುಣಸಿ ಅಧ್ಯಕ್ಷರು KKGS ಇವರು ಕೂಡ ನಮ್ಮ ಮಾನ್ಯ ಮಂಡಳಿಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರು ಡಾಕ್ಟರ್ DB Natesh ಸಾಹೇಬರು ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ZPಯ ಮುಖ್ಯ ಲೆಕ್ಕಪತ್ರಾಧಿಕಾರಿಯಾದ ಅಥಣಿ ಸಾಹೇಬರಿಗೂ ಕೂಡ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. MG Yadwad ಸಾಹೇಬರಿಗೂ ಕೂಡ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಸಿದ್ದನಗೌಡ ಸಿದ್ದನಗೌಡ ಸರ್, PLD ಅಧ್ಯಕ್ಷರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಲ್ಲ ವೆಂಕಟೇಶ್ವರರಾವ್, KPCC ಅಧ್ಯಕ್ಷರು, ಇವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಗಂಗಾಧರ್ ದೇಸಾಯಿ, ಜಂಟಿ ನಿರ್ದೇಶಕರು, ಜಿಲ್ಲಾ ಕೈಗಾರಿಕೆ ಕೇಂದ್ರ, ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕಾ ಮಿತ್ರರಿಗೆ ಹಾಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಕಳೆದ ವರ್ಷ ಮಾಧ್ಯಮದಿಂದ ನಮಗೆ 3 ಕೋಟಿ 59 ಲಕ್ಷಗಳನ್ನು ಮಾರಾಟವಾಗಿದ್ದು ತಮ್ಮೆಲ್ಲರ ಸಹಕಾರದಿಂದ ಅಂತ ಹೇಳಿ, ಇದೇ ವರ್ಷ ಕೂಡ ತಾವೆಲ್ಲರೂ ನಮಗೆ ಸಹಕಾರ ನೀಡುತ್ತೀರಿ ಅಂತ ಭಾವಿಸುತ್ತಾ ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು.